ಬೆಂಗಳೂರು ಕಸವನ್ನು ಕೆಜಿಎಫ್ಗೆ ತರಲು ಬಿಡೋದಿಲ್ಲ, ಮಾಜಿ ಶಾಸಕ ವೈ ಸಂಪಂಗಿ. ಭಾರತ ಸರ್ಕಾರದ ಆಸ್ತಿಯನ್ನು ಕೈಗಾರಿಕೆ ಸ್ಥಾಪನೆ ಮಾಡುವ ದೃಷ್ಟಿಯಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಮಾಡಿಕೊಂಡಿರುವ ಜಾಗದಲ್ಲಿ 300 ಎಕರೆ ಪ್ರದೇಶವನ್ನು ಬೆಂಗಳೂರು ತ್ಯಾಜ್ಯಕ್ಕೆ ನೀಡುತ್ತಿರುವುದಕ್ಕೆ ಮಾಜಿ ಶಾಸಕರಾದ ವೈ ಸಂಪಂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಲ ಗ್ರಾಮದ ಸಮೀಪದ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐಸಂದ್ರ ಮಿಟ್ಟೂರು ಹಾಗೂ ಬಡಮಾಕನಹಳ್ಳಿ ಗ್ರಾಮಗಳ ಬಳಿ ರಾಜ್ಯ ಸರ್ಕಾರಕ್ಕೆ ಸೇರಿರುವ ಜಾಗದಲ್ಲಿ ಬೆಂಬಲಿಗರೊಂದಿಗೆ ಭೇಟಿ ನೀಡಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ವಾಲ್ಮೀಕಿ ಹಗರಣ, ಮುಡಾ ಹಗರಣ ಸೇರಿದಂತೆ ಕೆಜಿಎಫ್ ತಾಲೂಕಿಗೆ ಬೆಂಗಳೂರು ನಗರದ ತ್ಯಾಜ್ಯವನ್ನು ತರುವುದು ಒಂದು ದೊಡ್ಡ ಹಗರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾನು ಕೆಜಿಎಫ್ ಕ್ಷೇತ್ರದಲ್ಲಿ ಸತತ 2 ಬಾರಿ ಶಾಸಕರಾಗಿದ್ದಾಗ ಅಭಿವೃದ್ಧಿ ದೃಷ್ಟಿಯಿಂದ ಕೈಗಾರಿಕೆಗಳನ್ನು ಸ್ಥಾಪಿಸಲು ಅಂದಿನ ಸಂಸದರಾದ ಕೆಎಚ್ ಮುನಿಯಪ್ಪ ಅವರಿಗೆ ಅನೇಕ ಬಾರಿ ಮನವಿ ಮಾಡಿದ್ರು, ನಮಗೆ ಸಹಕಾರ ನೀಡಲಿಲ್ಲ. ಆದರೆ ಈಗಿನ ಶಾಸಕರು ಕೈಗಾರಿಕೆಗಳನ್ನು ಸ್ಥಾಪಿಸುವುದು ಬಿಟ್ಟು ಬೆಂಗಳೂರಿನ ಕಸ ತರಲು ಮುಂದಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಕಸವನ್ನು ವಿಲೇವಾರಿ ಮಾಡುವುದಕ್ಕೆ ಬಿಡುವುದಿಲ್ಲ ಎಂದರು.
ವಿಲೇಜ್ ಮ್ಯಾಪು, ಬಂಗಾರ ಗಣಿ ಜಮೀನು, ನಮಗೇನು ಇವೆಲ್ಲ ಏನು ಗೊತ್ತಾಗಲ್ಲ ಅಂತನಾ? ರೈತರಿಗೆ ಗೊತ್ತಾಗಲ್ಲ, ಬಡ ಜನರಿಗೆ ಗೊತ್ತಾಗಲ್ಲ, ಅಮಾಯಕರಿಗೆ ಏನೂ ಗೊತ್ತಾಗಲ್ಲ ಅಂತ. ನಮ್ಮ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಕೇಂದ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಭಾರತ್ ಮೈನ್ಸ್ ಗೋಲ್ಡ್ ಜಮೀನು ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಆಗಿದೆ. ಸುಮಾರು 975 ಎಕರೆ ಆಗಿದೆ. ಅದರಲ್ಲಿ ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಪೂರ್ತಿ ಇದೆಲ್ಲ ನಮ್ಮ ಮೈನ್ಸ್ ಲ್ಯಾಂಡ್ಗೆ ಸಂಬಂಧಪಟ್ಟಿದ್ದು. ಇದರಲ್ಲಿ 300 ಎಕರೆ ಜಾಗನ ಬೆಂಗಳೂರಿನ ಕಸ ತಂದಾಕೋದಕ್ಕೆ ಈ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು ಸರ್ವೆ ಮಾಡಿ ಇದನ್ನು ನಿಗದಿ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಗೆ ವಿಷಯ ಗೊತ್ತಾಯಿತು. ಆನಂತರ ನಾವೆಲ್ಲ ಕೂಡ ಅದನ್ನು ನೋಡಿ ದಾಖಲೆಗಳೆಲ್ಲ ತಕೊಂಡು ನಾವು ಅವ್ರು ಸರ್ವೆ ಮಾಡಿರೋದು ಮತ್ತು ಎಷ್ಟು ಜಾಗ ಇದೆ ಇವೆಲ್ಲನೂ ಕೂಡ ನಾವು ನೋಡಿ ಅವ್ರು ಸರ್ವೆ ಮಾಡಿರೋ ಸ್ಕೆಚ್ ಇದು 36 ಸರ್ವೆ ನಂಬರು, ಇದು ವಿಲೇಜ್ ಮ್ಯಾಪ್ ಇದೆ. ಇದರಲ್ಲಿ ವಿಸ್ತೀರ್ಣ ಬಂದು 318 ಎಕರೆ ಇದೆ. ಇದರಲ್ಲಿ 300 ಎಕರೆ ಅಲ್ಲಿ ರಿಸರ್ವ್ ಮಾಡಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಬೆಂಗಳೂರು ಕಸ ಇಲ್ಲಿ ಬರಬಾರ್ದು. ನಮ್ಮ ಕ್ಷೇತ್ರ ಭಾಳ ಆರೋಗ್ಯವಂತರಾಗಿರಬೇಕು, ರೈತರಿಗೆ ತೊಂದರೆ ಮಾಡಬಾರ್ದು, ಜನಗಳಿಗೆ ತೊಂದರೆ ಮಾಡಬಾರ್ದು. ನೀವೇನೇನ ಮಾಡ್ಬೇಕಂತ ಹೇಳಿದ್ರೆ ನೀವು ಬೇರೆ ಕಡೆ ಎಲ್ಲನ ಮಾಡ್ಕೊಳ್ರಿ. ಬೆಂಗಳೂರು ಗ್ರಾಮಾಂತರ ಹತ್ರ ಇದೆ ನಿಮಗೆ, ಜಿಲ್ಲೆಗೆ ಹತ್ರ, ಬೆಂಗಳೂರಿಗೆ ಹತ್ರ ಆಗಿರ್ತಕ್ಕಂಥ ಜಾಗ ಎಲ್ಲನ ಗುರುತಿಸ್ಕೊಳ್ಳಿ. ಕೆಜಿಎಫ್ ಯಾಕೆ ಬರ್ತೀರಾ? ಯಾಕೆ ಬರ್ತೀರಾ ಇಲ್ಲಿ? ಈಗಲೇ ಕೆಲಸ ಕಾರ್ಯ ಇಲ್ಲದೆ ಬೆಂಗಳೂರಿಗೆ 30-40 ಸಾವಿರ ಜನ ರೈಲಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಪರ್ಯಾಯವಾಗಿ ಒಂದು ಕಂಪ್ನಿ ತರಕ್ಕಾಗಲಿಲ್ಲ. ರಾಜ್ಯ ಸರ್ಕಾರ ಇವ್ರದೇ ಇದೆ. 2 ಸಾರಿ ಸರ್ಕಾರ ಬಂತು, 13ರಿಂದ 18ವರೆಗೂ ಬಂತು. ಈಗ 23ರಿಂದ ಅವ್ರದೇ ಸರ್ಕಾರ ಇದೆ. ಒಂದು ಫ್ಯಾಕ್ಟ್ರಿ ಬಂದಿಲ್ಲ. ಅದು ಬರ್ತಾ ಇದೆ, ಇದು ಬರ್ತಾ ಇದೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಕಾಗೆ ಹಾರಿಸ್ತಾ ಇದ್ದಾರೆ. ಅದೆಲ್ಲ ಏನೂ ಮಾಡಲಿಲ್ಲ. ಇದನ್ನ ಕೆಜಿಎಫ್ಗೆ ನೀವು ಅಭಿವೃದ್ಧಿ ಮಾಡೋದು ಬಿಟ್ಟು ಕಸದ ಕೆಜಿಎಫ್ ಮಾಡಕ್ ಬಂದಿದ್ದೀರಲ್ಲ ನೀವು, ಅದಕ್ಕೆ ನಿಮ್ಗೆ ಜನ ಓಟ್ ಹಾಕಿದ್ರು. ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಜನರಿಗೆ, ನೀವು ಓಟ್ ಹಾಕಿ ಗೆಲ್ಲಿಸಿದಂಥ ಶಾಸಕರು ನಿಮ್ಮ ಕ್ಷೇತ್ರದಲ್ಲಿ ಕಸ ಹಾಕ್ಲಿಕ್ಕೆ, ಬೆಂಗಳೂರು ಕಸನ ಹಾಕ್ಲಿಕ್ಕೆ ಅನುಮತಿ ಕೊಟ್ಟು ಅವರ ಪರವಾಗಿದ್ದು ಸರ್ವೆ ಮಾಡಿದ್ದಾರೆ, ಇದು ಸರಿನಾ? ಬನ್ನಿ ಎಲ್ಲ ಎದ್ದೋಳಿ, ಕ್ಷೇತ್ರದ ಜನರು ಕೂಡ ಎಲ್ಲ ಕೇಳೋಣ, ಇದು ಸರಿನಾ, ನಿಮ್ಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೆ ನ್ಯಾಯನ ಅಂತ ಕೇಳೋಣ. ಅದಕ್ಕಾಗಿ ನಿಮ್ಮ ಮುಂದೆ ನಾನು ಮಾತಾಡೋಕೆ ಬಂದಿದ್ದೀನಿ.